ನನ್ನ ಹೆಸರು ಬಿ ಎನ್ ಗಂಗಾಧರಪ್ಪ ಅಂತ, ರಾಜ್ಯ ಸಂಘಟನಾ ಸಂಚಾಲಕರು, ಚಿಕ್ಕಬಳ್ಳಾಪುರ. ಈಗ ಸದಾಶಿವ ಆಯೋಗ ವರದಿ ಜಾರಿ ಮಾಡಬೇಕಂತ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಮೂವತ್ತು ವರ್ಷಗಳಿಂದ ಹೋರಾಟ ಮಾಡ್ತಾ ಇದೆ. ಆದರೆ ವಿರೋಧ ಪಕ್ಷದಲ್ಲಿದ್ದಂಥ ಸಿದ್ದರಾಮಯ್ಯ, ನಾವು ಅಧಿಕಾರಕ್ಕೆ ಬಂದರೆ ಸದಾಶಿವ ಆಯೋಗ ಜಾರಿ ಮಾಡ್ತೀವಂತ ಹೇಳ್ತಿದ್ದ ಸಿದ್ದರಾಮಯ್ಯ ಐದು ವರ್ಷ ಮುಖ್ಯಮಂತ್ರಿಗಳಾದರೂ ಸಹ ಮುಖ್ಯಮಂತ್ರಿಗಳಾದರೂ ಸಹ ಸದಾಶಿವ ಆಯೋಗವನ್ನು ಜಾರಿ ಮಾಡಿದಂಥ ಸಂದರ್ಭದಲ್ಲಿ ಅವರು ಹುಬ್ಳಿಯಲ್ಲಿ ಮಾದಿಗರ ಸಮಾವೇಶಕ್ಕೆ ಬಂದಂಥ ಸಂದರ್ಭದಲ್ಲಿ ಅವರು ಈ ಸದಾಶಿವ ಆಯೋಗದ ಬಗ್ಗೆ ಮಾತನಾಡ್ತಾ ಇದ್ದಿದ್ದಕ್ಕೋಸ್ಕರ ಅವತ್ತು ಅವರು ಅಧಿಕಾರವನ್ನು ಕಳ್ಕೊಂಡು ಮನೆಗೆ ಹೋದರು. ಆಮೇಲೆ ಬಿ ಜೆ ಪಿ ಸರ್ಕಾರ ಬಂತು. ಬಿ ಜೆ ಪಿ ಸರ್ಕಾರ ಬಂದ ಮೇಲೆ ನಮ್ಮ ಇವರು ಎಸ್ ಆರ್ ಬೊಮ್ಮಾಯಿ ಅವರು ಕೇಂದ್ರ ಸರ್ಕಾರಕ್ಕೆ ಜಾರಿ ಮಾಡಬೇಕಂತ ವರದಿ ಜಾರಿ ಮಾಡಬೇಕಂತ ಕೇಂದ್ರ ಸರ್ಕಾರಕ್ಕೆ ಕಳಿಸ್ಕೊಟ್ರು. ಅಂಥ ಸಂದರ್ಭದಲ್ಲಿ ಈ ಗ್ಯಾರಂಟಿಗಳ ಮುಖಾಂತರ ಮತ್ತೆ ಅವರು ಏನು ಪ್ರಣಾಳಿಕೆಯಲ್ಲಿ ಸದಾಶಿವ ಆಯೋಗವನ್ನು ಜಾರಿ ಮಾಡ್ತೀವಿ ಅಂತ ಹೇಳ್ಬಿಟ್ಟಂತ ಸಿದ್ದರಾಮಯ್ಯ ಅಧಿಕಾರಕ್ಕೆ ಬಂದ ಮೇಲೆ ಇದುವರೆಗೂ ಅವರು ಜಾರಿ ಮಾಡೋ ಕಡೆ ಪ್ರಯತ್ನ ಪಡಲಿಲ್ಲ. ಮತ್ತೆ ಅವರು ಮೊದಲೇ ಸರ್ಕಾರ ಬಂದಂಥ ಸಂದರ್ಭದಲ್ಲಿ ಅವರು ಸದಾಶಿವ ಆಯೋಗ ವರದಿಗೆ ಜಾರಿ ಮಾಡೋದಕ್ಕೆ ನಮಗೆ ರೆಡಿ ಇದ್ದೀವಿ ಅಂತ ಒಂದು ವರದಿಯನ್ನು ಕೇಂದ್ರ ಸರ್ಕಾರ ಸಹ ಕಳಿಸ್ಕೊಡ್ತಾರೆ. ಆದರೆ ತದನಂತರ ಅವರು ಈಗ ಏನು ಸುಪ್ರೀಂ ಕೋರ್ಟು ಏಳು ನ್ಯಾಯಾಧೀಶರ ಒಂದು ಕೋರ್ಟಿನ ಆದೇಶವನ್ನ ಇವತ್ತು ಉಲ್ಲಂಘನೆ ಮಾಡಿ ಅವರು ಒಂದು ಸಲ ಏನು ಸ ಆದೇಶ ಬಂದಂಥ ಸಂದರ್ಭದಲ್ಲಿ ಸ್ವಾಗತ ಮಾಡ್ತೀನಿ ಅಂತ ಹೇಳ್ತಾರೆ. ಇನ್ನೊಂದು ಕಡೆ ಅವರು ಏನ್ ಮಾಡ್ತಾರೆ ಅಂದ್ರೆ ಸಮಾಜ ಕಲ್ಯಾಣ ಸಚಿವರನ್ನ ಎದ್ದುಗಟ್ಟಿ ಇವತ್ತು ಮೇಲ ಏನು ಅಸ್ಪೃಶ್ಯ ಜಾತಿಗಳು ಇವತ್ತು ಅವರ ಮಾತು ಕೇಳ್ಕೊಂಡು ಇವತ್ತು ಅದನ್ನ ಡಿಲೇ ಮಾಡ್ತಾ ಇದ್ದಾರೆ. ಅದರಿಂದ ಅದನ್ನ ನಾವು ದಲಿತ ಸಂಘರ್ಷ ಸಮಿತಿ ತೀವ್ರವಾಗಿ ಖಂಡಿಸ್ತೇವೆ. ಮತ್ತೆ ಇವತ್ತು ಏನ್ ಹೇಳ್ತಾರೆ ಅಂದ್ರೆ ಅವರೆಲ್ಲ ಒಟ್ಟಿಗೆ ಸೇರಿಸಿ ಮತ್ತೊಂದು ಚರ್ಚೆ ಮಾಡಿ ತೀರ್ಮಾನ ತಗೊಳ್ತೀವಿ ಅನ್ನೋ ಕಡೆ ದಿಕ್ತಪ್ಪಿಸ್ತಾ ಇದ್ದಾರೆ. ಮೊದಲೇ ಅವರು ವರದಿ ಕಳಿಸಂತ ಸಂದರ್ಭದಲ್ಲಿ ಏನು ಇವತ್ತು ಸ್ಪೃಶ್ಯ ಅಸ್ಪೃಶ್ಯ ಜಾತಿಗಳನ್ನ ಸೇರಿಸಿ ನಾವು ಕಳಿಸಿದ್ದೀವಿ ಅಂತ ಅವತ್ತು ಮಾತು ಕೊಟ್ಟಂತ ಸಿದ್ದರಾಮಯ್ಯ ಅವರು ಇವತ್ತು ಅದನ್ನ ದಿಕ್ತಪ್ಪಿಸಿ ಮಾತಾಡ್ತಾ ಇದ್ದಾರೆ. ಅದರಿಂದ ಅವ್ರು ಏನಾದರೂ ಇದನ್ನು ಮಾಡಲಿಲ್ಲ ಅಂದ್ರೆ ಮುಂದಿನ ಪರಿಣಾಮ ಏನು, ಅವರು ಹಿಂದೆ ಅಧಿಕಾರ ಕಳ್ಕೊಂಡ್ರು ಅದೇ ಮತ್ತೆ ಮರುಕಳಿಸ್ತದೆ ಅಂತ ಹೇಳ್ಬಿಟ್ಟು ಈ ಮೂಲಕ ಅವ್ರಿಗೆ ಎಚ್ಚರಿಕೆ ನೀಡ್ತಾ ಇದ್ದೀವಿ.